ಸ್ವಾಭಾವಿಕವಾಗಿ ನೋಡಿ, ನೀವೇ ಹೇಳಿ, NDRF norms ಅದನ್ನು ಕೂಡ ಅದು ಮಾರ್ಪಾಡು ಮಾಡಬೇಕು. ಅದನ್ನು ಸ್ವಲ್ಪ ಅಲ್ಪ ಹಣ ಅದು. NDRF norms ಪ್ರಕಾರ ಏನೋ ನಾವು ಬರ ಪರಿಹಾರ ಕೊಡ್ತೀವಿ, ಭಾಳ ಸಣ್ಣ ಹಣ ಇದು. ಆ ಹಣವನ್ನು ಸಹ ಸದಸ್ಯರು ಕೊಡೋದಿಲ್ಲ ಅಂದರೆ ಅದರಲ್ಲಿ ರಾಜಕೀಯ ಮಾಡ್ತಾರೆ ಅಂದರೆ ಬಹುಶಃ ಇದು ಒಬ್ಬ ಪ್ರಧಾನಮಂತ್ರಿಗೆ, ಒಂದು ಸರ್ಕಾರಕ್ಕೆ ಇದು ಶೋಭೆ ತರುವಂಥದ್ದಲ್ಲ ಇದು.
ಕೊಡ್ತಾ ಇದ್ದಿಲ್ಲ
ಎಲ್ಲಿ ಬರ್ತದೆ ಈಗ ಎಷ್ಟೆಲ್ಲ ಸುಪ್ರೀಂ ಕೋರ್ಟ್ ಕೊಟ್ರ ಅವರು? ಯಾವಾಗ ಕೊಟ್ಟರು?
ಬರುತ್ತೆ, ಬಟ್ ಇವ್ರು ಯಾಕೆ ಮಾಡ್ತಾ ಇಲ್ಲ ಅಂತ?
ಯಾರು ಕೊಟ್ಟರು? ಯಾವಾಗ ಕೊಟ್ಟರು ಅವರು? ಅದು ಎಷ್ಟು ಕೊಟ್ಟರು? ಸುಪ್ರೀಂ ಕೋರ್ಟ್ ನಿರ್ದೇಶ ಕಟ್ಕಟ್ಟೆ ಬರೆದ್ಮೇಲೆ, ಸುಪ್ರೀಂ ಕೋರ್ಟ್ ಆದೇಶ ಆದಮೇಲೆ ನಾವು ಕೇಳಿದ 16,000 ಕೋಟಿ, ಕೊಟ್ಟಿದ್ದೆಷ್ಟು? 3,000 ಕೋಟಿ. ಎಲ್ಲಿ ಬರ್ತದೆ? ಹೆಂಗೆ ಬರ್ತದೆ? ಬರಬೇಕಲ್ಲ ಹೆಂಗ್ರಿ?
ಬಟ್ ರಾಜ್ಯದಿಂದ ಎಷ್ಟು ಕೊಡ್ತಾ ಇಲ್ಲ ಅಂತ, ರಾಜ್ಯ ಸರ್ಕಾರದಿಂದ ಕೊಡ್ತಾ ಇಲ್ಲ.
ಹಾಂ, ರಾಜ್ಯ ಸಲ ನಾವು ಎಲ್ಲ ಪ್ರತಿಯೊಂದು ಕುಟುಂಬಕ್ಕೆ ಎರಡೆರಡು ಒಂದು ಅಕೌಂಟಿಗೆ 2-2 ಸಾವಿರ ರೂಪಾಯಿ ಹಾಕಿದ್ವಿ ಒಬ್ಬೊಬ್ಬರಿಗೆ. 32 ಲಕ್ಷ ಜನರಿಗೆ ಹಾಕಿದ್ವಿ 2-2. ಆರ್ ಅಶೋಕ್ ಅವ್ರ ಕೈ ಚಳಕ ಮಾಡಿ ರೂಢಿದ್ದಂಗೆ ಕಾಣ್ತದೆ ಬಹುಶಃ. ಇರೋದು ಪಾಪ ಬಡವ್ರದ್ದು NDRF norms ಅವ್ರ ಅಕೌಂಟಿಗೆ ಹೋಗ್ತದೆ ದುಡ್ಡು. ಸುಮ್ಮನೆ ಬಾಲಿಶ ಹೇಳಿಕೆ ಇದು ಆರ್ ಅಶೋಕ್ ಅವ್ರದ್ದು. ಈಗ ಚುನಾವಣೆ ಪ್ರಚಾರ ನಡೆದಿದೆ, ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ, ಎಲ್ಲ ಕಡೆ ಬಂದು ಅವ್ರು ಮೀಟಿಂಗ್ಸ್ ಮಾಡ್ತಾಯಿದ್ದಾರೆ.
ದಲಾಲ್ ಇದ್ದಾರಂತ ಅವರು.
ಇವತ್ತು ನಮ್ಮ ವಿವಿಧ ಅಂಗಗಳು, ವಿವಿಧ ಶಾಸಕರು ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ಕೆಲಸ ನಡೀತದೆ ಅಲ್ಲ ಅಂತೇಳಿ ಉಸ್ತುವಾರಿ ಇದ್ದಾರೆ. ಉಸ್ತುವಾರಿ ಚುನಾವಣೆ ಸಂದರ್ಭದಲ್ಲಿ ಅವರ ಮನೇಲಿ ಮಲಗಬೇಕು, ಅವರು ತಮ್ಮ ಕರ್ತವ್ಯ ಮಾಡ್ತಾಯಿದ್ದಾರೆ. ಅವರು ಯತ್ನಾಳ್ ಅವ್ರದ್ದು ಹಂಗೆ ಬೊಂಗ ಹೊಡಿತಿರ್ತದೆ ಹಂಗೆ ಅದು.
ಸರ್, ರಾಜ್ಯದಲ್ಲಿ ಪಾಕಿಸ್ತಾನ, ರಾಜ್ಯದಲ್ಲಿ ಪಾಕಿಸ್ತಾನ ಸರ್ಕಾರ ಇದೆ ಸರ್.
ಯಾರು ಯಾರು
ನಿಮ್ಮದು ಸರ್ಕಾರ ಪಾಕಿಸ್ತಾನ ಸರ್ಕಾರ
ಕಾಂಗ್ರೆಸ್
ಯಾರು ಯಾರು ಹೇಳಿದ್ರು?
ಇದೆ ಅಂತೆ, ಸಾಬರ್ದೆ ಸರ್ಕಾರ ಅಂತ ಯತ್ನಾಳ್ ಅವರು ಹೇಳ್ತಾರೆ ಸರ್.
ಯತ್ನಾಳ್ ಅವರು ನೋಡಿ, ಯತ್ನಾಳ್ ಅವ್ರದಕ್ಕೆ ನಾವು ರಿಯಾಕ್ಟ್ ಮಾಡೋಕೆ ಹೋಗೋದಿಲ್ಲ. ಅವರು ಮುಂಜಾನೆ ಒಂದು ಮಾತಾಡ್ತಾರೆ, ಮಧ್ಯಾಹ್ನ ಒಂದು ಮಾತಾಡ್ತಾರೆ, ಸಾಯಂಕಾಲ ಒಂದು ಮಾತಾಡ್ತಾರೆ, ರಾತ್ರಿ ಒಂದು ಮಾಡ್ತಾರೆ, ನಡು ರಾತ್ರಿದಾಗ ಒಂದು ಮಾತಾಡ್ತಾರೆ. ಹೀಗಾಗಿ ಅವ್ರಿಗೆ ಏನು ಎದಕ್ಕೂ ಅದ್ರ ಮೇಲೂ ಹಿಡ್ತಾ ಇಲ್ಲ ಅವ್ರಿಗೆ. ಅವರು ಹಾಗೆ ಸ್ಟೇಟ್ ನಮ್ಮ ಜಿಲ್ಲೆಯವರಲ್ಲ, ನಾವು ನೋಡಿದ್ದೀವಿ ನಾವು.
ಸರ್, ಮೋದಿ ಅವರು ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ ಸರ್.
ಹಾಂ,
ಮೋದಿ ಅವರು ರಾಜ್ಯದಲ್ಲಿ ಪ್ರವಾಸ ಮಾಡ್ತಾರೆ, ಏನು ಸರ್ ಎಫೆಕ್ಟ್ ಆಗುತ್ತೆ ಅಂತಾರೆ? ಏನು ವಿಧಾನಸಭೆ ಆದಂಗೆ ಮೋದಿ ಅವರು
ಅದಕ್ಕೆ ಗೊತ್ತ ಯಾರಿಗೆ ವಿಧಾನಸಭೆ ಆದಂಗೆ ಆಗ್ತದೆ. ಮೋದಿಯವ್ರು ಏನು ಎಫೆಕ್ಟ್ ಆಗುತ್ತೆ?
ಅಂದ್ರೆ ಈ ಸಲ ಏನು ಅಲೆ ಇಲ್ಲ ಅಂತಾರೆ ಸರ್.
ಮೋದಿಯವರಲ್ಲೇ ಇಲ್ಲ ಇಲ್ಲ ಅನ್ಸಿದೆ ನಿಮಗೇನಾದರೂ ಹೇಳ್ಬಿಡ್ರಿ. ಅನ್ಸಿದ್ರೆ ಎಲ್ಲರೂ ಇದ್ರೆ ಸರ್, ಅಲ್ಲೇ ಎಲ್ಲರೂ ಸಿಗ್ತಿದ್ರೆ ಹೇಳ್ರಿ.
ದುಡ್ಡೇ ಇಲ್ಲ ಯಾವ್ದು ಅಭಿವೃದ್ಧಿ ಕೆಲಸಗಳಾಗಿಲ್ಲ.
ಹೆಂಗೆ ಅಲ್ಲೇ ಆಗುತ್ತೆ? ನಮ್ಮ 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 ಬಜೆಟ್ನ ವ್ಯಾಪ್ತಿಯಲ್ಲೇ ಒಂದು ದಿವಸ ನಾವು ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ. ಹಿಂಗಾಗಿ ಸ್ಟಾಪ್ ಮಾಡುವಂಥ ಪ್ರಶ್ನೆ ಇಲ್ಲಿ ಬರ್ತದೆ. ಈಗ ಮೋದಿ ಕಾ ಗ್ಯಾರಂಟಿ ಅಂತ ಚಾಲೂ ಮಾಡ್ಯಾರ, ಈಗ ಅವ್ರಿಗೂ ಗ್ಯಾರಂಟಿ ಅರ್ಥ ಆಗ್ಯದ. ಈಗ ಮೋದಿ ಕಾ ಗ್ಯಾರಂಟಿ, ಭಾಜಪಾ ಕಾ ಗ್ಯಾರಂಟಿ, ಗ್ಯಾರಂಟಿ ಟೀಕೆ ಮಾಡೋರು.
ನಿಮ್ಮ ಗ್ಯಾರಂಟಿ ಕಾಪಿ ಮಾಡಿದಾರೆ ಸರ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.